ಪ್ರದೀಪ್ ಜಿ, ಅಚ್ಯುತ್ ಮೂರ್ತಿನವರು ಹ್ಯಾಂಡ್ ರೈಸ್ ಮಾಡಿದ್ದಾರೆ, ಅವ್ರಿಗೆ ಅವಕಾಶ ಕೊಡಿ. ನಮಸ್ಕಾರ.
ನಮಸ್ಕಾರ ಪ್ರಮೋದ್ ಜಿ.
ನಮಸ್ಕಾರ.
ನಾನು ಅಚ್ಯುತ್ ಮೂರ್ತಿ ಅಂತ ದಾವಣಗೆರೆಯಿಂದ.
ಹೇಳಿ.
ನನಗೆ ಒಂದೇ ಒಂದು ಕುತೂಹಲ ಮತ್ತು ಒಂದು ಪ್ರಶ್ನೆ ಅಂದ್ರೆ, ಈ ಮಾನಸ ಪೂಜೆಯನ್ನು ಮಾಡಿ ಇರೋರಂತೆ ಯಾರು ನಮ್ಮ ದೃಷ್ಟಾಂತವನ್ನು ಕೊಡುವಂತಾರೆ ಯಾರು ಇದಾರ?
ಹಾ, ನನ್ನ ಪ್ರಕಾರ ಎಲ್ಲರೂ ಮಾಡ್ತಾರೆ. ದೃಷ್ಟಾಂತ ಬೇಕು ನಾನು ಮಾಡ್ತೀನಿ, ನಮ್ಮ ಅಣ್ಣ ಆಗ್ಲಿ ಎಲ್ಲರೂ ಕೂಡ ಮಾನಸ ಪೂಜೆಯನ್ನ ಮಾಡ್ತಾ ಇದೀವಿ. ಉಪಾಸನಾ ಪದ್ಧತಿ ಅನ್ನೋದನ್ನ ನಾವು ಇಟ್ಕೊಂಡು ಮಿನಿಮಮ್ ಹದಿನಾಲ್ಕು ಹದಿನೈದು ವರ್ಷಗಳಿಂದ ನಾವು ಮಾಡ್ತಾನೆ ಬಂದಿದ್ದೀವಿ.
ಹ್ಮ್
ಅಂಡ್ ಮಾನಸ ಪೂಜೆಯನ್ನ ಎಲ್ಲರೂ ನಿಮಗೆ ಅಂಥ ಮಹಾಪುರುಷರಲ್ಲಿ ಮಾಡ್ಬೇಕು ಅಂದಾಗ ರಾಮಕೃಷ್ಣ ಪರಮಹಂಸರಿರ್ಬಹುದು, ವಿವೇಕಾನಂದರಿರ್ಬಹುದು, ಹಲವಾರು ಜನ, ಈವನ್ ಶಿವ ಶಂಕರಾಚಾರ್ಯರಿಗೆ ಶಿವಮಾನಸ ಪೂಜೆಯನ್ನ ಬರೆದಿದ್ದಾರೆ ಅಂದ್ರೆ ಆ ರೀತಿಲಿ ಭಾವ ಭಾವದಲ್ಲಿ ಬರ್ದೇ ಇದ್ದಾರೆ ಅಂತ ಮಾಡಿದ್ದಾರೆ ಅನ್ನುವಂಥದ್ರಲ್ಲಿ.
ಹ್ಮ್
ಸೊ ಹಲವಾರು ಜನ ಮಾಡ್ತಾರೆ, ಈಗ್ಲೂ ಕೂಡ ಹಲವಾರು ಜನ ಸಾಮಾನ್ಯರು ಕೂಡ ಮಾಡುವಂಥದ್ದು. ನಿಮ್ಮನ್ನ ಇವತ್ತು ಕೇಳೋದಾದ್ರೆ ಮಾನಸ ಪೂಜೆ ಅಂತ ಗೊತ್ತಿರೋದಿಲ್ಲ, ಉಪಾಸಕರು ಅಂತ ಕೇಳಿರ್ತೀರಾ ನೀವು. ಆ ಇವರಪ್ಪ ಇವರು ಹನುಮಂತನ ಉಪಾಸಕರು, ಓ ಇವರ ರಾಮೋಪಾಸಕರು, ದೇವಿ ಉಪಾಸಕರು ಅಂತ.
ಹೌದು.
ಆ ಉಪಾಸಕರು ಅಂತ ಬಂದಾಗ ಉಪಾಸನೆ, ಆ ಉಪಾಸನೆ ಅಂತ ಬಂದಾಗ ಈ ರೀತಿಯ ಉಪಾಸನೆಯನ್ನ ಮಾನಸ ಪೂಜೆಯನ್ನ ಹೆಚ್ಚು ಮಾಡುವಂಥದ್ದು. ಸೊ ಹಾಗಾಗಿ ನೂರಾರು ಸಾವಿರಾರು ಲಕ್ಷಾಂತರ ಜನ ಮಾನಸ ಪೂಜೆ ಮಾಡೋರಿದ್ದಾರೆ.
ಈ ಉಪಾಸನೆಯಲ್ಲಿ ಸ್ವಲ್ಪ ಕಮ್ಮಿ ಹೆಚ್ಚು ಆದ್ರೂ ಪರವಾಗಿಲ್ಲ ಅಂತ ಅನ್ಸುತ್ತೆ, ಅದು ಅದೇ ಟೈಪ್ ಮಾಡ್ಬೇಕು ಅಂತೇನಿದಿಲ್ಲ,
ಖಂಡಿತ ಇಲ್ಲ.
ಒಟ್ಟು ನಮ್ಮ ಮನಸ್ಸಿಗೆ ಸಮಾಧಾನ ಆಗಂಗ್ ಮಾಡಿದ್ರಾಯ್ತು.
ನಿಮ್ಮ ಮನಸ್ಸಿಗೆ ಎಷ್ಟು ಸಮಾಧಾನ ಆಗತ್ತೋ, ಎಷ್ಟು ಖುಷಿ ಆಗತ್ತೋ, ಎಷ್ಟು ಹೊತ್ತು ಮಾಡ್ಬೇಕಾಗತ್ತೋ ಅಷ್ಟು ಹೊತ್ತು ಮಾಡಬಹುದು. ಒಂದು ದಿನ ಕಡಿಮೆ ಆಯ್ತು ಪರವಾಗಿಲ್ಲ, ಏನಂದ್ರೆ ಹೆಚ್ಚು ಅನ್ನಿಸ್ತು ಮಾಡಬಹುದು. ಸೊ ಇದು ನಮ್ಮ ಇದರಿಂದ ಅದನ್ನೇ ಹೇಳೋದು, ಈ ಮಾನಸ ಪೂಜೆಯಲ್ಲಿ ನಾವು ಹೆಚ್ಚು ಸಕಾಮಕ್ಕಿಂತ ನಿಷ್ಕಾಮಕ್ಕೆ ಆ ಒಂದು ರೀತಿಯ ಆ ಚಿತ್ತಶುದ್ಧಿಗೆ ಆಗಿರೋದ್ರಿಂದ ನೀವು ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೇದು. ಅಷ್ಟು ಚಿತ್ತಶುದ್ಧಿ ಆಗುತ್ತೆ, ಅಷ್ಟು ಏಕಾಗ್ರತೆ ಬರುತ್ತೆ, ಅಷ್ಟು ಸದ್ಭಾವನೆಗಳು ಬರುತ್ತೆ. ಸೊ ಹಾಗಾಗಿ ಎಷ್ಟು ಬೇಕಾದ್ರೂ ಮಾಡ್ಬೋದು. ಅಂಡ್ ಇದರಲ್ಲಿ ಆ ಕಡೆ ಈ ಕಡೆ ಆಯ್ತು ಏನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಆರಾಮ ಮಾಡ್ಬೋದು.
ಧನ್ಯವಾದಗಳು ಪ್ರಮೋದ್ ಜಿ.
ಧನ್ಯವಾದ. ರೇಖಾ ಅವರು, ಹಾ ರೇಖಾ ಅವರು ಹೇಳ್ಬಹುದು, ಅನ್ಮ್ಯೂಟ್ ಮಾಡ್ಕೊಳ್ಳೋದು ಅಥವಾ ಯಾರು?
ನಮಸ್ತೆ ಸರ್.
ನಮಸ್ಕಾರ, ಸ್ವಲ್ಪ ಜೋರಾಗಿ ಹೇಳಿಮ್ಮ.
ಹಾ, ಇದು ಇವಾಗ ನೀವು ಹೇಳಿ ಶಿವಮಾನಸ ಪೂಜೆದ್ ಹೇಳಿದ್ಮೇಲೆ ಇದು ಇರ್ರೆಲೆವೆಂಟ್ ಅನ್ನಿಸ್ಬೋದು, but still I got this doubt. ಯಾಕಂದ್ರೆ ಈಗ ಒಂದು ಶಿವನ ಸಾಲಿಗ್ರಾಮ ಇರ್ಬೋದು, ಏನೇ ಇರ್ಬೋದು, ಅದಕ್ಕೆ ನಾವು ಹೈಯೆಸ್ಟ್ ಪ್ರಿಯಾರಿಟಿ ಕೊಡ್ತೀವಿ because it is an energised ಒಂದು ಕಾನ್ಸಂಟ್ರೇಟೆಡ್ ಐಡಲ್ ಅಂತ ಇರ್ಬೋದು, ಆ ತರ ಪ್ರಭು. So especially in South India ನಾವು ಅದನ್ನ ಮುಟ್ಟಕ್ಕೆ ಹೋಗೋದಿಲ್ಲ, ಸಾಲಿಗ್ರಾಮಕ್ಕೆ ಭಾರಿ ಒಂದು ಇದು ಇದೆ.
ಅದ್ ಏನಕ್ಕೆ ರೀಸನ್? Is it because ಆ ಐಡಲ್ ಅಲ್ಲಿರೋ ಎನರ್ಜಿ ನಮ್ಮ ನಮಗ್ ಬರೋದಕ್ಕೆ ನಮಗ್ ತಗೊಳಕ್ ಶಕ್ತಿ ಇಲ್ಲ ಅಂತನಾ, ಅಥವಾ ನಮ್ಮ ಎನರ್ಜಿಯಿಂದ ಆ ಆ ಐಡಲ್ ಎನರ್ಜಿ ರೆಡ್ಯೂಸ್ ಆಗುತ್ತೆ ಅಂತನಾ? ಅದೇ ಇನ್ನೊಂದು ಕ್ವಶನ್ ಇದ್ರಲ್ಲೇನೆ ಆಡೆಡ್ ಏನಂದ್ರೆ, ಉತ್ತರ ಭಾರತದಲ್ಲೆಲ್ಲ ಸಾಲಿಗ್ರಾಮನ ಶಿವಲಿಂಗನ ಎಲ್ಲಾದ್ರಲ್ಲೂ ನಮ್ಮ ಎಲ್ಲಾರನ್ನೂ ಟಚ್ ಮಾಡಕ್ಕೆ ಅಲೌಡ್ ಇದೆ, ಇದು ಏನಕ್ಕೆ ಈ ಡಿಫ್ರೆನ್ಸ್?
ಸೊ ಮುಖ್ಯವಾಗಿ ಅಂತಂದಾಗ ಅದೊಂದು ಸಿಂಬಲ್. ಆದ್ರೆ ವೈಷ್ಣವ ಸಂಪ್ರದಾಯದಲ್ಲಿ, ಅದ್ರ ಮುಖ್ಯವಾಗಿ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಅವತಾರಗಳನ್ನ ಹೇಳ್ತಾ ಹೇಳ್ತಾ ಕೊನೆಗೆ ಅರ್ಚಾವತಾರ ಅಂತ ಕೂಡ ಬರುತ್ತೆ. ನೀವು ಸಾಲಿಗ್ರಾಮ ಹೇಳಿದ್ದು, ಸಾಲಿಗ್ರಾಮ ಅಂದು ಆಕ್ಚುಲಿ ಶಿವನಿಗಲ್ಲ, ಸಾಲಿಗ್ರಾಮ ವಿಷ್ಣುಗೆ, ಶಿವನಿಗೆ ಲಿಂಗ. ಸೊ ಆ ದೃಷ್ಟಿಯಲ್ಲಿ ಶಿವಲಿಂಗ ಇರ್ಬೋದು, ಸಾಲಿಗ್ರಾಮ ವಿಷ್ಣುದಿರಬಹುದು, ಅಥವಾ ನಾವು ಗಣೇಶನಿಗೆ ಮಾಡುವಂತಹ ಮೂರ್ತಿ ಇರ್ಬೋದು, ಯಾವುದೇ ಆಗ್ಲಿ ಇದನ್ನ ಅರ್ಚಾವತಾರ ಅಂತ ನಂಬುವಂಥದ್ದು ಶ್ರೀ ವೈಷ್ಣವ ಪದ್ಧತಿಯಲ್ಲಿ. ಅಲ್ಲಿ ಹೇಗೆ ಅಂದ್ರೆ ಈ ಪ್ರಾಣ ಪ್ರತಿಷ್ಠೆ ಆದ ನಂತರ ಇದು ಪರಮಾತ್ಮನೇ, ಪರಮಾತ್ಮನ ರೂಪ ಅಲ್ಲ, ಪರಮಾತ್ಮನೇ. ಸೊ ಆ ದೃಷ್ಟಿಯಿಂದ ಉತ್ತರ ದಕ್ಷಿಣ ಭಾರತದಲ್ಲಿ ಆ ರಾಮಾನುಜಾಚಾರ್ಯರು ಮತ್ತು ಅವರ ಇದರಲ್ಲಿ ಬಂದಿರೋದು ಆ ಪದ್ಧತಿ ಬಂದಿರೋದು ಒಂದು. ಇನ್ನೊಂದು, ಇದು ಸಹಜ. ಇವತ್ ನೀವು ನೋಡಿ, ನಮ್ಮ ದೇಶದ ಧ್ವಜ ಹಾರ್ತಾ ಇರತ್ತೆ, ಅದನ್ನ ನಾವು ಗೌರವಿಸ್ತೀವಿ. ಅದ್ ಕೆಳಗ್ ಬೀಳೋದಕ್ಕೆ ನಾವು ಬಿಡ್ತೀವಾ? ಅದನ್ನ ಹೇಗಂದ್ರೆ ಹಾಗೆ ಉಪಯೋಗಿಸ್ತೀವಾ? ಅದನ್ನ ಮೈ ಮೇಲೆ ಹೇಗಂದ್ರೆ ಹಾಗೆ ಹಾಕೊಳ್ತೀವಾ? ಅದಕ್ಕೆ ಕೊಡ್ಬೇಕಾಗಿರುವಂತಹ ಗೌರವ ಸನ್ಮಾನಗಳನ್ನ ಕೊಡ್ತೀವಿ. ಸೊ ಆ ದೃಷ್ಟಿಯಿಂದ ಆ ದೇಶಕ್ಕೆ ಪ್ರತೀಕವಾಗಿರುವಂತಹ ಧ್ವಜಕ್ಕೆ ನಾವು ಆ ಗೌರವ ಕೊಡುವಾಗ ಪರಮಾತ್ಮನ ಒಂದು ಸಾನ್ನಿಧ್ಯವನ್ನ ಅಥವಾ ಪರಮಾತ್ಮನ ಒಂದು ಭಾವಜಾಗೃತಿಯನ್ನ ಮಾಡುವಂತಹ ಒಂದು ಪ್ರತಿಮೆಗೋ ಅಥವಾ ಆ ಚಿತ್ರಕ್ಕೋ ಆ ಒಂದು ಭಾವದಲ್ಲಿ ನಾವು ನೋಡ್ತೀವಿ. ಇದು ಎರಡನೇದು. ಇನ್ನು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಬಂದಾಗ ಎಲ್ಲಿ ಹೋದ್ರೂ ಈ ಭಾವ ಸೇಮ್ ಇದ್ದೇ ಇರುತ್ತೆ. ಬಟ್ ವ್ಯತ್ಯಾಸದಲ್ಲಿಂದಾಗ ದಕ್ಷಿಣ ಭಾರತ ಹೆಚ್ಚು ಆಚಾರ್ಯ ತ್ರಯರೆಲ್ಲರೂ ಬಂದಿರುವಂತಹದ್ದು, ಇಲ್ಲಿ ಹೆಚ್ಚು ಆಚಾರಗಳಿದೆ, ಅಲ್ಲಿ ಹೆಚ್ಚು ಭಕ್ತಿ ಇದೆ. ರಾಮ, ಕೃಷ್ಣ ಎಲ್ಲ ಅವತಾರಗಳು ಉತ್ತರ ಭಾರತ, ಆಚಾರ್ಯರೆಲ್ಲರೂ ಕೂಡ ದಕ್ಷಿಣ ಭಾರತ. ಆಚಾರ್ಯರೆಲ್ಲರೂ ಕೂಡ ಹೆಚ್ಚು ನಮಗೆ ಆಚಾರದಲ್ಲಿ ಇದ್ದು ಧರ್ಮವನ್ನ ಹೆಚ್ಚು ನಡೆಯೋ ರೀತಿಯಲ್ಲಿ, ಅಲ್ಲಿ ಭಕ್ತಿ ಪ್ರಧಾನ. ಅಷ್ಟೇ ಅಲ್ಲದೆ ನಾವು ಹಿಸ್ಟಾರಿಕಲ್ ಆಗಿ ನೋಡಿದ್ರೆ ಉತ್ತರ ಭಾರತಕ್ಕೆ ಹೆಚ್ಚು ಆಕ್ರಮಣಗಳಾದವು. ಅದು ಬೇರೆ ಬೇರೆ ಧರ್ಮದಿಂದ, ಅನ್ಯ ಧರ್ಮದಿಂದ, ಅನ್ಯ ದೇಶಗಳಿಂದ ಹೆಚ್ಚು ಹೊಡೆತ ಬಿತ್ತು. ಅವಾಗ ಅವ್ರಿಗೆ ಆಚಾರ ಉಳಿಸ್ಕೊಳ್ಳೋದಿರ್ಲಿ, ಹೇಗಾರು ಮಾಡಿ ದೇವರನ್ನು ಉಳಿಸ್ಕೋಬೇಕು, ಹೆಂಗ್ ಮಾಡೋದು, ಭಕ್ತಿಯನ್ನ ಮಾಡುವಂತ ದೃಷ್ಟಿಯಿಂದ ಸ್ವಲ್ಪ ಆಚಾರವನ್ನ ಪರವಾಗಿಲ್ಲ ಅನ್ನೋ ಮಟ್ಟಿಗಾಯ್ತು. ಇಲ್ಲಿ ಹೊಡೆತ ಕಡಿಮೆ ಇರೋದ್ರಿಂದ ಇಲ್ಲಿ ಆಚಾರ ಇನ್ನೂ ಸ್ವಲ್ಪ ಉಳ್ಕೊಳ್ತು. ಆ ದೃಷ್ಟಿಯಿಂದ ಹಿಸ್ಟಾರಿಕಲ್ ಆಗಿ, ಸಿಂಬಾಲಿಕ್ ಆಗಿ, ಸ್ಪಿರಿಚುವಲ್ ಆಗಿ ಯಾವ ರೀತಿ ತಗೊಂಡು ಕೂಡ ಮಾಡಬಹುದು. ಗೂಗಲ್ ಪಿಕ್ಸೆಲ್ ಅಂತ ಯಾವ್ದೊಂದಿದೆ, ಯಾರೋ ಹೆಸರನ್ನು ಹೇಳ್ಬಿಟ್ಟು ಪರಿಚಯ ಮಾಡ್ಕೊಳ್ಳಿ.
ಭಾಗ್ಯಲಕ್ಷ್ಮಿ ಅಂತ.
ನಮಸ್ಕಾರಮ್ಮ.
ಹಾ ಸರ್, ಇದು ನೀವು ರೂಟ್ ಟು ಫ್ರೂಟ್ ಅಂತ ಹೇಳಿದ್ರಿ, ಅದ್ರಲ್ಲಿ ಈಗ ಇದನ್ನು ಬರುತ್ತಾ, ತೆಂಗಿನಕಾಯಿನೂ ಬರ್ಬೋದಾ?
ರೈಟ್, ನಾವ್ ಅದಕ್ಕೆ ಖಂಡಿತ ಹೌದು, ತೆಂಗಿನಕಾಯಿಯೂ ಅಷ್ಟೇ. ಅದಕ್ಕೆ ನಾವು ಅದನ್ನ ಕಲ್ಪವೃಕ್ಷ ಅಂತ ಕರಿತೀವಿ. ನಾವ್ ಅದಕ್ಕೆ ಯಾವುದೇ ಪೂಜೆಯನ್ನ ಮಾಡುವಾಗ್ಲೂ ತೆಂಗಿನಕಾಯಿನ ಮತ್ತು ಬಾಳೆಹಣ್ಣನ್ನ, it's generally ಒಂಥರ ಎಲ್ಲದಕ್ಕೂ ಆಗುವಂಥದ್ದು. ಸೊ ಹಾಗಾಗಿ ಕಲ್ಪವೃಕ್ಷ ಅದು ಕೂಡ ರೂಟ್ ಟು ಫ್ರೂಟ್, ಅದಕ್ಕೆ ಅದನ್ನು ಕೂಡ ಅರ್ಪಿಸುವಂಥದ್ದು. ಅದು ಕೂಡ ಹಾಗೇನೆ, ನಾವು ತೆಂಗಿನಕಾಯಿನ ತಿಂದ್ಬಿಟ್ಟು ಕರಟವನ್ನ ಹಾಕಿದ್ರೆ ಮತ್ತೆ ಬೆಳೆಯೋದಿಲ್ಲ. ಹಾಗಾಗಿ ಎರಡರಲ್ಲೂ ಕೂಡ ಸಾಮ್ಯತೆ ಇದೆ. Correct.
Okay, thank you.
Pramodji, YouTube ನಲ್ಲಿ ಪ್ರಶ್ನೆ ಇದೆ.
ಸ್ವಲ್ಪ ಜೋರಾಗಿ ಹೇಳಿ, ಸ್ವಲ್ಪ ಜೋರಾಗಿ.
ಆ ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಬಂದಿದೆ.
ಹಾ,
ಸೊ ಪೂಜೆಯ ಮಧ್ಯದಲ್ಲಿ ಎದ್ದೋಗುವ ಸಮಯ ಸಂದರ್ಭ ಬಂದರೆ ಏನು ಮಾಡಬೇಕು ಅಂತ ಕೇಳ್ತಿದ್ದಾರೆ.
ಇದು ಅಷ್ಟೇ. ಫಸ್ಟ್ ಪೂಜೆಯ ಸಂದರ್ಭದಲ್ಲಿ ಅಂದ್ರೆ ನೀವು ಸಾಧಾರಣವಾದ ಅಂದ್ರೆ ಸಾಮಾನ್ಯವಾದ ಬಾಹ್ಯ ಪೂಜೆ ಹೇಳ್ತಿದ್ರು, ಮಾನಸಿಕ ಪೂಜೆಯನ್ನು ಹೇಳ್ತಿದ್ರು, ನೀವು ಕ್ಲಾರಿಟಿ ಇರಬೇಕು, ಇಟ್ಕೊಳ್ಳೋಣ. ಸಾಮಾನ್ಯವಾದ ಪೂಜೆ ಬಾಹ್ಯ ಪೂಜೆ ಆಗ್ಲಿ ಮಾನಸಿಕ ಪೂಜೆ ಆಗ್ಲಿ, ಎದ್ದು ಹೋಗದಲ್ಲೇ ಇರೋದು ಒಳ್ಳೇದು. ಯಾಕಂದ್ರೆ ನಾವು ಒಂದು ಕೆಲಸವನ್ನ ಹಿಡಿದಾಗ ಆ ಕೆಲಸವನ್ನ ಪರಿಪೂರ್ಣವಾಗಿ ಮಾಡುವಂಥದ್ದು ಒಳ್ಳೇದು. ಆದ್ರೆ ಕಾರಣಾಂತರಗಳಿಂದ ಯಾವ್ದೋ ಒಂದು ಯಾರೊಬ್ರು ಮನೆಗೆ ಬಂದು ಬಾಗಿಲು ತಟ್ತಾರೆ, ನಾನು ಇಲ್ಲ, ನಾನು ಪೂಜೆ ಎರಡು ಗಂಟೆ ಮಾಡಿದ್ಮೇಲೆ ಬಾಗಿಲು ತೆಗಿತೀನಿ ಅನ್ನೋಕ್ಕಾಗಲ್ಲ, ಹೋಗ್ಬೇಕಾಗಿ ಬರುತ್ತೆ. ನಾನ್ ಮಾಡ್ತಾ ಇರ್ತೀನಿ, ಮಗು ಅಳ್ತಾ ಇದೆ, ಇಲ್ಲ ಇಲ್ಲ ನಾನ್ ಪೂಜೆ ಮಾಡ್ತೀನಿ. ಸೊ ನನ್ನ ರೋಲ್ಸ್ ರೆಸ್ಪಾನ್ಸಿಬಿಲಿಟೀಸ್ ನ ಹಾಳು ಮಾಡದಂತೆ ಪೂಜೆ ಮಾಡೋದು. ಆ ದೃಷ್ಟಿನ ಅದಕ್ಕೆ ಹೇಳೋದೇನಂತ, ಯಾರು ಹೇಳಕ್ ಮುಂಚೆ ಯಾರು ಬರಕ್ ಮುಂಚೆ ಪೂಜೆ ಮಾಡ್ಕೊಂಡ್ರೆ ನಿಮ್ಮ ಸಮಯ ನಿಮ್ಗೆ ಸಿಗುತ್ತೆ, ಆ ದೃಷ್ಟಿಯಿಂದ ಮಾಡೋದು. ಸೊ ಸಮಯ ಇಟ್ಕೊಂಡು ಪೂಜೆಯನ್ನ ಏಳದಲ್ಲೇ ಮಾಡೋದು ಒಳ್ಳೇದು. ಮಧ್ಯದಲ್ಲಿ ಹೇಳ್ಬೇಕಾಗಿ ಬರುತ್ತೆ ಪರವಾಗಿಲ್ಲ. ಮಾನಸ ಪೂಜೆ ಆದ್ರೆ ನೀವು ಎಷ್ಟು ಸಮಯ ಇರ್ತೀರೋ ಅಷ್ಟೊತ್ತು ಮಾಡಿ. ಆದ್ರೆ ಹಿಂಗೆ ಮಾಡ್ತಾ ಇದ್ದಾಗ ಒಂದೊಂದ್ಸರಿ ತೂಕ್ಲಿಸ್ತೀವಿ, ತೂಕ್ಲಿಸ್ಬಿಡ್ತೀವಿ. ಸೊ ಆ ಸಂದರ್ಭದಲ್ಲಿ ಹೇಳ್ಬೇಕಾದ್ರೆ ಹೇಳ್ಬೇಕು, ಕಣ್ಣ ನೀರ್ ಹಾಕೋಬೇಕು, ಏನೇ ಆಗ್ಲಿ ಮನಸ್ಸನ್ನ ಮತ್ತೆ ವಾಪಸ್ ತರಬೇಕು. ಸೊ ಆ ದೃಷ್ಟಿಯಿಂದ ಅಟ್ ಅ ಸ್ಟ್ರೆಚ್ ಮಾಡೋದು ಒಳ್ಳೇದು. ಬಟ್ ಹಾಗಂತ ತುಂಬಾ ಸ್ಟ್ರೈನ್ಫುಲ್ ಮಾಡ್ಕೊಳ್ಳದೆ ಮಾಡ್ಕೊಳ್ಬಹುದು, ಸ್ವಲ್ಪ ಗ್ಯಾಪ್ ನೋಡ್ಕೊಂಡು, ಡಿಪೆಂಡಿಂಗ್ ಆನ್ your. ಅದಕ್ಕೆ ಒಟ್ಟಿಗೆ ನೀವು ಗಂಟೆಗಟ್ಟಲೆ ಹೋಗ್ಬಾರ್ದು. ಐದು ನಿಮಿಷ ಹತ್ತು ನಿಮಿಷ, ಮಾನಸ ಪೂಜೆನೂ ಅಷ್ಟೇ, ಐದು ನಿಮಿಷ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಆ ರೀತಿ ಮಾಡ್ತಾ ಮಾಡ್ತಾ ಗಂಟೆಗಳು ಹೋಗೋದೇ ಗೊತ್ತಾಗಲ್ಲ ಹಲವಾರು ಸಲ. ಆದಷ್ಟು
ಅದರಿಂದ ದೋಷ ಬರುತ್ತಾ ಅಂತ ಕೇಳ್ತಾ ಇದ್ದಾರೆ ಅವರು.
ಇಲ್ಲ, ಯಾವುದೇ ಅಂದ್ರೆ ಅದೇ ಸಕಾಮದಲ್ಲಿ ಆಗ್ಲಿ ನಿಷ್ಕಾಮದಲ್ಲಿ ಆಗ್ಲಿ, ಯಾಕಂದ್ರೆ ಅದು ನೀವು ಎದ್ದು ಹೋಗೋದು ನಿಮ್ಮ ಒಂದು ಇಚ್ಛೆಗಲ್ದಲ್ಲಿ ಯಾವ್ದೋ ರೋಲ್ ನ ಫುಲ್ಫಿಲ್ ಮಾಡಕ್ಕಾಗೋದ್ರಿಂದ ಸಾಧಾರಣವಾಗಿ ದೋಷ ಬರಲ್ಲ ಅಂತ. ಯಾವ್ದಾರು ಇಲ್ಲಿ ಯಾರೋ ಒಂದಿಬ್ರು ಕೇಳಿದಾರೆ.
ಹಲೋ, ನಮಸ್ಕಾರ ಸರ್.
ಹಲೋ, ನಮಸ್ಕಾರ.
ನಂಗೆ ಈ ಆಚಾರ ವಿಚಾರಗಳು ಎಲ್ಲ ಕ್ಲೈಮೇಟ್ ವೈಸ್ ಬಂದಿದೆ ಅನ್ಸತ್ತೆ, ತಾವೇನಂತೀರಿ ಸರ್?
ಆಚಾರ ವಿಚಾರಗಳು
ನೋಡಿ, ಉತ್ತರ ಭಾರತದಲ್ಲಿ ಪ್ಯಾಂಟ್ ಹಾಕೊಂಡೇ ಪೂಜೆ ಮಾಡ್ತಾರೆ, ನಮ್ ಕಡೆ ಧೋತ್ರಗಳನ್ನ ಹತ್ತತ್ತು ಸಲ ಒಗಿತಾರೆ.
ಅದೇ ಹೌದು
ಆಮೇಲೆ ಫಾರಿನ್ ಹೋದ್ರೆ ಅವರು ಬೂಟು ಚಪ್ಪಲ್ ಹಾಕೊಂಡೇ ಬರ್ತಾರೆ.
ಹೌದು,
ಸೊ ಆಲ್ ಆಚರಣೆಯಲ್ಲಿ ಏನ್ ಬಂದಿದೆ ಅಂದ್ರೆ climate wise they have taken it granted.
perfect, that is also true, perfect.
ಅದಕ್ಕೆ ದೇವರಿಗೆ ಏನ್ ಮಾಡಿದ್ರು ನಡೆಯತ್ತಾ ಅಂತ ನಮ್ಗೆ ವಿಚಾರ. ಅಥವಾ ಮಕ್ಕಳೆಲ್ಲ ಕೇಳ್ತಾ ಇರ್ತಾರೆ ಹಿಂಗೆ ಯಾಕೆ ಮಾಡ್ಬೇಕು ಅಂತ, ನಮ್ಗೆ ಆನ್ಸರ್ ಮಾಡೋಕ್ ಆಗಲ್ಲ, ಅವ್ರು ಮಾಡಲ್ಲ ನೀವ್ ಯಾಕೆ ಮಾಡ್ತೀರಿ ಅಂತಾರೆ. ಅದ್.
ಹೇಗೆಂದ್ರೆ ಸ್ಕೂಲ್ಗೆ ಹೋಗುವಾಗ ಮಕ್ಕಳಿಗೆ ಯೂನಿಫಾರ್ಮ್ ಅಂತ ಕೊಡ್ತಾರೆ, ಹೇಗ್ ಬೇಕಾದ್ರೂ ಹೋಗ್ಬೋದು ಅಂತ ಕೊಡಲ್ಲ, ಒಂದು ಸಿಸ್ಟಮ್. ನಾವು ಆ ಯಾರು ಆರಕ್ಷಕರು ಅಂದ್ರೆ ಅವ್ರಿಗೊಂದು ಯೂನಿಫಾರ್ಮ್, ಎಲ್ಲರಿಗೂ ಒಂದೊಂದಕ್ಕೆ ಒಂದೊಂದು ಯೂನಿಫಾರ್ಮು, ಒಂದೊಂದು ರೀತಿಯ ಕ್ರಮ ಪದ್ಧತಿ. ಯಾವುದೇ ಒಂದು ಪ್ರಾಸೆಸ್ ಆದ್ರೆ ಹೀಗೆ ಹೀಗೆ ಮಾಡಬೇಕು. ಈಗ ನಿಮ್ಮ ಮಕ್ಕಳೇ ಆಗ್ಲಿ ಯಾವ್ದಾದ್ರು ಮಾಡಕ್ಕೂ ಸಿಸ್ಟಮ್ಯಾಟಿಕ್ ಆಗಿ ಮಾಡೋದು ಅಂತ ಇದ್ದಾಗ ಸರಿಯಾಗತ್ತೆ. ಆ ದೃಷ್ಟಿಯಿಂದ ಪೂಜೆಗೂ ಕೂಡ ಒಂದು ಸಿಸ್ಟಮ್ಯಾಟಿಕ್ ವೇನ ಕೊಟ್ಟಿದ್ದಾರೆ. ಹಾಗೇ ಮಾಡ್ಬೇಕಾ? ಇಲ್ಲಪ್ಪ, ಬೇರೆ ರೀತಿ ಮಾಡೋದು. ಕಣ್ಣಪ್ಪ ಬೇಡರ ಕಣ್ಣಪ್ಪ ಈ ರೀತಿ ಮಾಡದ್ನ, ಅವನು ಮನಸ್ಸು ಬಂದ ರೀತಿ ಮಾಡ್ದ, ಅವನು ಹೋಲಿಸ್ಕೊಂಡ. ಸೊ ಹಾಗಾಗಿ ಪರಮಾತ್ಮ ಸ್ವೀಕಾರ ಮಾಡೋದು ಭಕ್ತಿಯನ್ನೇನೆ. ಆದ್ರೆ ಹಾಗಂತ ಸ್ವೇಚ್ಛಾಚಾರಕ್ಕೆ ಬಿಟ್ರೆ ಒಬ್ಬೊಬ್ಬರು ಅವ್ರವ್ರ ರೀತಿಯಲ್ಲಿ ಮಾಡ್ಕೊಂಡು ಸ್ವೇಚ್ಛಾಚಾರಿಗಳಾಗ್ತಾರೆ. ಹಾಗಾಗಿ ಒಂದು ಸಿಸ್ಟಮ್ ಬೇಕು, ಆ ಸಿಸ್ಟಮ್ ನ ಕೊಟ್ಟಿದೆ. ಇದನ್ನ ಫಾಲೋ ಮಾಡೋದು ಸಜೆಸ್ಟೆಡ್, ರೆಕಮೆಂಡೆಡ್. ಇಲ್ಲ ಇದನ್ನ ಬಿಟ್ಟು ನಾನು ಮಾಡ್ತೀನಿ, ಫೈನ್, ನಿಮ್ ಇಷ್ಟ. ಅದರ ಒಂದು ಕಾನ್ಸಿಕ್ವೆನ್ಸಸ್ ನ ನೀವು ಫೇಸ್ ಮಾಡ್ಬೇಕು, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ, you should be ready.
ಅಲ್ಲ, ಅದೇ ಜನರೇಷನ್ ಗ್ಯಾಪ್ ಬರ್ತಾ ಇದೆ ಸರ್ ಮಕ್ಕಳಲ್ಲಿ ನಮ್ಮಲ್ಲಿ.
ಇದಾದ್ರೆ ಟೈಮ್ ಟೆಸ್ಟೆಡ್. ಅದೇ ಹೌದು,
ನಾವ್ ಎಷ್ಟೇ ನಮ್ಮ ಫಾಲೋ ಅಪ್ ಮಾಡೋ ಅವ್ರು ಆತರ ಮಾಡಿದಾಗ ನಮ್ಗೊಂಥರ ಬೇಜಾರ್ ಅನ್ಸುತ್ತೆ.
ಅದೇ ಹೌದು,
ಹೇಳಿದ್ರೆ ಆತರ ಅವ್ರು ಉತ್ತರ ಕೊಡ್ತಾರೆ, ಅವ್ರ ಉತ್ತರನು ತಪ್ಪು ಅನ್ಸಲ್ಲ ಎಷ್ಟೋ ಸಲ.
ಕರೆಕ್ಟ್.
ಅದಕ್ಕೆ ನೀವ್ ಏನ್ ಹೇಳ್ತೀರಿ ಸರ್, ಇದನ್ನ ಹೆಂಗೆ ನಾವು ಸಾಲ್ವ್ ಮಾಡ್ಬೇಕು ಅಂತ?
ಅದಕ್ಕೆ ನಾವು ಅದಕ್ಕೆ ಬರೀ ಆಚಾರವನ್ನ ಹೇಳಿದ್ರೆ ಪ್ರಾಬ್ಲಮ್ ನೀವು ಹೇಳ್ದಾಗ ಆಗತ್ತೆ.
ಹ್ಮ್.
ನೀವು ಹೇಳ್ದ ಹಾಗೆ ಈಗ ಬರೀ ಆಚಾರವನ್ನೇ ಮಾಡ್ತಾ ಹೋದಾಗ ನಾವೇನಾಗತ್ತೆ ಅಂದ್ರೆ, ಹೀಗೂ ಮಾಡ್ಬೋದು ಹಾಗೂ ಮಾಡ್ಬೋದು. ಆದ್ರೆ ವಿಚಾರ ಸಹಿತವಾದ ಅಂತ ಆಚಾರ ಹೇಳಿದ್ರೆ ಅವ್ರ ವಿಚಾರವನ್ನ ಒಪ್ಪಿಕೊಂಡ್ರೆ, ಅವ್ರು ಕನ್ವಿನ್ಸ್ ಆದ್ರೆ ಆಚಾರ ಬೇಕಾ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ತೊಂದರೆ ಇಲ್ಲ. ಆದ್ರೆ ವಿಚಾರವನ್ನ ನಾವು ಅವ್ರಿಗೆ ಮನದಟ್ಟಾಗೋ ತರ ಮಾಡ್ಬೇಕು.
ತಿಳಿಸ್ಕೊಡ್ಬೇಕು ಅಷ್ಟೇ, ನಾವು ಅದೇ ವಿಚಾರ ಮಾಡಿ.
ಅದಕ್ಕೆ ನಾವು ತಿಳ್ಕೊಳ್ಳೋ ರೀತಿಯಲ್ಲಿ ಆಗ್ಬೇಕು.
Okay, thank you. ಹೋಗುತ್ತೆ ಗೊತ್ತಾಗಲ್ಲ ನಮ್ಗೆ.
ಸರ್ ನಮಸ್ತೆ. ಹಾ, ಇವಾಗ ನಾವು ಮಂತ್ರಗಳನ್ನ ಬಾಯಿಂದ ಉಚ್ಚಾರ ಮಾಡ್ತೀವಲ್ಲ, ಆ ಮಂತ್ರಕ್ಕೂ ಅಥವಾ ನಾವು ಮನಸ್ಸಿನಲ್ಲೇ ಹೇಳ್ಕೊಂಡು ಆ ಮಾಡೋದಕ್ಕೂ ಎಷ್ಟು ಎಷ್ಟು ರೀತಿಯ ವ್ಯತ್ಯಾಸ ನಮ್ಗೆ. ಈಗ ನಾವು ಕೆಲವೊಂದ್ ಕಡೆ ಓದಿದ್ದೆಲ್ಲ, ಇವಾಗ ನಾವು ಮಂತ್ರಗಳನ್ನ ಉಚ್ಚಾರ ಮಾಡ್ದಂಗೆಲ್ಲ ನಮ್ಮ ನರಗಳ ಮೇಲೆ ಪ್ರಭಾವ ಬೀರುತ್ತೆ, ಅದು ಸೈಂಟಿಫಿಕ್ ಆಗಿ ಕೆಲಸ ಮಾಡುತ್ತೆ ಅನ್ನೋದು ನಾವು ಓದಿದ್ದು ತಿಳ್ಕೊಂಡಿದ್ದು ಮೇಡಮ್ ಸರ್. ಇವಾಗ ಮನಸ್ಸಿನಲ್ಲೇ ಹೇಳ್ಕೊಳ್ಳೋದ್ರಿಂದ ಯಾವ ರೀತಿ ಲಾಭ ಆಗುತ್ತಂತ ನಂಗೆ ಗೊತ್ತಾಗ್ಲಿಲ್ಲ.
ಎಲ್ಲವೂ ಕೂಡ ಹಾಗೇನೆ. ನಾವು ಒಂದು ಗ್ರಾಸ್, ಹೌದು, ಒಂದು ಗ್ರಾಸ್ ಸಟಲ್ ಸೆಟ್ಲರ್ ಅನ್ನುವಂಥದ್ದು, ಅಂದ್ರೆ ಸ್ಥೂಲ ಸೂಕ್ಷ್ಮ ರೀತಿಯಲ್ಲಿ ಹೋಗ್ತಾ ಹೋಗುತ್ತೆ.
ಮಾನಸಿಕ ಪೂಜೆ
ನೀವು ಹೇಳಿದಾಗೆ ಆ ಶಬ್ದಗಳಿಗೆ, ಆ ನಾದಕ್ಕೆ ಅದರದ್ದೇ ಆದಂತಹ ಶಕ್ತಿ ಇದೆ. ಅದ್ರ ದೃಷ್ಟಿಯಿಂದನೇ
ಮಾನಸಿಕ ಪೂಜೆ ಅಲ್ಲ ನೀವು ಹೇಳ್ತಿರೋದು. ಹಾ ಸರ್.
ಗೊತ್ತಾಯ್ತು ಗೊತ್ತಾಯ್ತು. ಸೊ ಈ ದೃಷ್ಟಿಯಿಂದ ಮಂತ್ರಗಳಿಗೆ ಅದರದ್ದೇ ಆದಂತಹ ಶಕ್ತಿ ಇದೆ. ಅದರಿಂದನೇ ವೇದ ಮಂತ್ರಗಳನ್ನ ಹೇಳಿದ್ರೇನೆ ಅದರಿಂದನೇ ಪುಣ್ಯ ಇರ್ಬೋದು, ಅದರಿಂದನೇ ಒಂದು ದೇಹದಲ್ಲಿ ಆಗುವಂತಹ ಕಂಪನಗಳನ್ನ ನಾವು ಹಲವಾರು ಜನ ಅನುಭವಿಸಿರೋದನ್ನ ಕೇಳ್ತೀವಿ. ಆದ್ರೆ ಇದನ್ನ ನಾವೇ ನೋಡಿರೋ ಹಾಗೆ ಆ ಲಲಿತಾ ಸಹಸ್ರನಾಮದಲ್ಲಿ ಬರೋ ರೀತಿಯಲ್ಲಿ ವೈಖರಿ, ಮಧ್ಯಮ, ಪರ, ಪಶ್ಯಂತಿ ಈ ರೀತಿ ನಾಲ್ಕು ಹಂತಗಳಲ್ಲಿ ನಾವು ಮಂತ್ರಗಳನ್ನ ಉಚ್ಚಾರಣೆ ಮಾಡಬಹುದು. ಜೋರಾಗಿ ಹೇಳುವಂಥದ್ದು, ನಮಗೆ ಕೇಳುವಂತೆ ಹೇಳುವಂಥದ್ದು, ಮನಸ್ಸಿನಲ್ಲಿ ಹೇಳುವಂಥದ್ದು, ಆ ಒಂದು ಬೀಜಾವಸ್ಥೆಯಲ್ಲಿ ನಿಲ್ಲಿಸುವಂಥದ್ದು. ಸೊ ಈ ದೃಷ್ಟಿಯಲ್ಲಿ ನಾವು ಆ ನೀವು ಫಿಸಿಕಲ್ ಬೆನಿಫಿಟ್ಸ್, ಯಾಕಂದ್ರೆ ನೀವು ಲ್ಯಾಬೊರೇಟರಿ ಸೈನ್ಸ್ ಪ್ರೂವ್ ಮಾಡೋದೆಲ್ಲವೂ ಕೂಡ ಸೈನ್ಸ್ ಅಂತ ಅಂದಾಗ ಬಯಾಲಜಿ, ಫಿಸಿಕಲ್ ಚೇಂಜಸ್ ಮಾತ್ರ ಹೇಳಲಿಕ್ಕೆ ಸಾಧ್ಯ. ಆದ್ರೆ ನಮಗ್ ಬೇಕಾಗಿರುವಂತ ಅಧ್ಯಾತ್ಮದಲ್ಲಿ ಪರಿವರ್ತನೆ ಅನ್ನುವಂಥದ್ದನ್ನ ಯಾವ ಸೈನ್ಸ್ ಆಗ್ಲಿ ಯಾವ ಲ್ಯಾಬೊರೇಟರಿನೂ ಆಗ್ಲಿ ಪ್ರೂವ್ ಮಾಡಕ್ಕಾಗಲ್ಲ. ಅದು ಪಾಸಿಟಿವ್ ಆಗ್ಲಿ ನೆಗೆಟಿವ್ ಆಗ್ಲಿ ಯಾವ್ದನ್ನೂ ಪ್ರೂವ್ ಮಾಡಕ್ಕಾಗಲ್ಲ. ಅದು ದೈಹಿಕವಾಗಿ ತೋರಿಸಬಹುದು. ಹಾಗಾಗಿ ಮಂತ್ರಗಳು ಉಚ್ಚಾರಣೆ ಮಾಡುವಂಥದ್ದು ಮಾಡಿದಾಗ ವಾಕ್ ಆಗತ್ತೆ, ಅಂದ್ರೆ ವಾಕ್ ಕರ್ಮ ಆಗತ್ತೆ. ನೀವು ಮನಸ್ಸಲ್ಲಿ ಮಾಡಿದ್ರೆ ಮಾನಸ ಕರ್ಮವಾಗತ್ತೆ. ವಾಕ್ ಕರ್ಮದಿಂದ ದೃಷ್ಟಫಲ ನಿಮ್ಗೆ ಕಾಣುವಂಥದ್ದಾಗತ್ತೆ, ಮಾನಸ ಫಲದಿಂದ ನಿಮ್ಗೆ ಆ ಸಟ್ಲರ್ ವಿಷಯಗಳು ನಿಮ್ಗೆ ಏಕಾಗ್ರತೆ ಇರ್ಬೋದು, ಇಂಥ ರೀತಿಯಲ್ಲಿ ಬರುತ್ತೆ. ಸೊ ಆ ದೃಷ್ಟಿಯಿಂದ ನೀವು ಎರಡೂ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಸ್ವಲ್ಪ ಹೊತ್ತು ಇದನ್ನ ಮಾಡಿ, ಸ್ವಲ್ಪ ಹೊತ್ತು ಅದನ್ನ ಮಾಡಿ, ಏನ್ ತೊಂದ್ರೆ ಇಲ್ಲ ನಿಮ್ಗೆ. ಯಾವ್ದು ಅದನ್ನೇ ಹೇಳೋದು, ಇದೆಲ್ಲವೂ ಕೂಡ ಕಸ್ಟಮೈಸೇಷನ್. ಮಾನವ ಮಾನಸ ಪೂಜೆ ಅನ್ನೋದು ಹೀಗೇ ಮಾಡ್ಬೇಕು ಅಂತಲ್ಲ, ನಿಮಗ್ ನಿಮ್ಗೆ ಹೇಗ್ ಹೇಗ್ ಮಾಡ್ಕೋಬೇಕು ಹಾಗೆ ಮಾಡ್ಬೋದು. ಇದೊಂದು ಟೆಂಪ್ಲೇಟ್, ಇದೊಂದು ಮೌಲ್ಡ್, ಈ ರೀತಿ ಇದೆ. ಅದನ್ನ ನೀವು ಯಾವ ರೀತಿ ಚೇಂಜ್ ಬೇಕಾದ್ರೂ ಮಾಡ್ಕೊಳ್ಬೋದು. ನಮಸ್ಕಾರ.
ಸೀರೆ ಉಟ್ಕೋಬೇಕು ಅಲ್ವಾ?
ಹಾ, ಸೀರೆನ ಒಳ್ಳೇದು.
ಅದು ನಮ್ದು.
ಯಾವ್ದಾದ್ರು ಪ್ರಶ್ನೆ ಯೂಟ್ಯೂಬ್ ಅಲ್ಲಿ ಬಂದಿದ್ರೆ ತಗೊಳ್ಬಹುದು, ಸಮಯ ಆಗತ್ತೆ.
ಹೌದು ಪ್ರಮೋಜಿ, ಇನ್ನೊಂದೆರಡು ಮೂರು ಪ್ರಶ್ನೆಗಳಿದೆ. ಒಂದು, ಮಾನಸ ಪೂಜೆ ಮಾಡುವಾಗ ನಾವು ಈ ಒಂದು ಶ್ಲೋಕಗಳನ್ನ ಅಂದ್ರೆ ನೆನಪಿಟ್ಕೊಳ್ಳೋದಕ್ಕೆ ಕೆಲವು ಸರಿ ಕಷ್ಟ ಆಗತ್ತೆ, ನೆನ್ಪಿಟ್ಕೊಂಡು ಮಾಡ್ಬೇಕಾ ಇಲ್ಲ ಹಾಗೆ ಶ್ಲೋಕವನ್ನ ರೀತಿಯಲ್ಲಿ ಮಾಡ್ಬೇಕಾ ಇಲ್ಲ ಹಾಗೆ ಮಾಡ್ಬೇಕಾ ಅನ್ನೋದೊಬ್ರು ಕೇಳ್ತಾ ಇದ್ದಾರೆ. ಹಾಗೆ ಇನ್ನೊಬ್ಬರು ಆ ಇದನ್ನ ಮಾಡುವಾಗ ಮೊದಲು ನೇರವಾಗಿ ಇದನ್ನ ಮಾನಸ ಪೂಜೆ ಮಾಡೋದಕ್ಕೆ ಕಷ್ಟ ಆಗತ್ತದಲ್ವೇ, ಮೊದಲ ಮೊದಲು ಬಾಹ್ಯ ಪೂಜೆ ಮಾಡಿ ಆಮೇಲೆ ಇದನ್ನ ಮಾಡ್ಬೇಕಂತ ಕೂಡ ಕೇಳ್ತಾ ಇದ್ದಾರೆ.
ಎರಡನೇ ಅವ್ರು ಹೇಳಿದ್ದು ಸಜೆಸ್ಟೆಡ್, ಬಾಹ್ಯ ಪೂಜೆನ ಒಂದ್ ಐದ್ ಹತ್ತು ನಿಮಿಷ ಎಷ್ಟಿದೆಯೋ ಅಷ್ಟು ಮಾಡಿ, ಆಗ ನೀವು ಭಗವಂತನನ್ನ ಸ್ವರೂಪ ಭಗವಂತನ ರೂಪವನ್ನ ನೀವು ಕಣ್ಮುಂದೆ ತಗೊಂಡು ಕಣ್ಮುಂದೆ ಮಾಡುವಂತಹ ಪೂಜೆಯನ್ನ ಮಾಡಿ, ಆ ದೃಷ್ಟಿಯನ್ನ ಇಟ್ಟಿರೋದ್ರಿಂದ ತ್ರಾಟಕ ಅದು ಮನಸ್ಸಲ್ಲಿ ಈಸಿಯಾಗಿ ಇಳಿಯುತ್ತೆ. ಅದನ್ನ ಒಂದ್ ಐದ್ ಹತ್ತು ನಿಮಿಷ ಮಾಡಿ ಮಾನಸ ಪೂಜೆಯನ್ನ ಮಾಡಿದ್ರೆ ಎಫೆಕ್ಟ್ ಜಾಸ್ತಿ ಇರುತ್ತೆ. ಅಥವಾ ಪೂಜೆ ಮಾಡೋದಕ್ಕಾಗಲ್ಲ ಅಂದ್ರೂ ಅಟ್ಲೀಸ್ಟ್ ಪರಮಾತ್ಮನ ಆ ಸ್ವರೂಪ ಬರುವಂತ ಚಿತ್ರವನ್ನು ವಿಗ್ರಹವನ್ನು ಮುಂದೆ ಇಟ್ಕೊಂಡು ಒಂದ್ ಎರಡು ನಿಮಿಷ ನೋಡುವಂಥದ್ದು, ಆಮೇಲೆ ಒಂದ್ ಎರಡು ಒಂದ್ ಎರಡು ನಿಮಿಷ ಪ್ರಾಣಾಯಾಮವನ್ನ ಮಾಡಿ ಮನಸ್ಸನ್ನ ಸ್ಥಿರವಾಗಿಟ್ಕೊಂಡು ಆಮೇಲೆ ಮಾನಸ ಪೂಜೆಯನ್ನ ಮಾಡುವಂಥದ್ದು. ಮಾನಸ ಪೂಜೆಯನ್ನ ಮಾಡುವಾಗ ಸ್ತೋತ್ರಗಳನ್ನ ನೆನ್ಪಿಟ್ಕೋಬೇಕಾ? ನೆಸೆಸರಿ ಇಲ್ಲ. ಇವತ್ತೇ ನಾವು ನೋಡಿದ್ವಿ ಬಹುವಿಧ ಸ್ತೋತ್ರ, ನಿಮಗೆ ಕನ್ನಡದಲ್ಲಿ ಬರುವಂಥದ್ದು, ನಿಮ್ಗೆ ಸಂಸ್ಕೃತದಲ್ಲಿ, ನಿಮ್ಗೆ ಇಂಗ್ಲಿಷ್ ಅಲ್ಲಿ ಬರುವಂಥದ್ದು. ನೀವು ಅವನ ಹತ್ರ ಮಾತಾಡ್ಬೇಕು. ಇಡೀ ಭಕ್ತಿ ಅಂದ್ರೆ ಏನು ಅಂದ್ರೆ ಫಾರ್ಮಿಂಗ್ ಅ ಕನೆಕ್ಷನ್, ಒಂದು ಬಾಂಧವ್ಯವನ್ನ, ಒಂದು ಸಂಬಂಧವನ್ನ ಸೃಷ್ಟಿ ಮಾಡುವಂಥದ್ದು. ನಾನು ಸಂಬಂಧ ಸೃಷ್ಟಿ ಮಾಡುವಾಗ ಅಯ್ಯೋ ಅವನ ಹತ್ರ ಸಂಸ್ಕೃತ, ನಮಗೆ ಸಂಸ್ಕೃತ ಗೊತ್ತಿಲ್ಲ, ಯಾರೋ ಶ್ಲೋಕ ಹೇಳ್ಕೊಟ್ಟಿದ್ರೆ ಹೇಳ್ತೀವಿ ಅನ್ನೋ ತರದಲ್ಲ ಮುಖ್ಯ. ನನಗೆ ಇಷ್ಟ ಆಗುವಂತಹ, ಪ್ರಿಯವಾಗಿರುವಂತಹ, ನನ್ನ ಮನಸ್ಸು ಅದರಲ್ಲಿ ಮೆಲ್ಟ್ ಆಗುವಂತಹ ರೀತಿಯಲ್ಲಿ ಅವನು ಹೇಳುವಂಥದ್ದು, ಆಗ ಆಗುವಂಥದ್ದು ಮುಖ್ಯ. ಸೊ ಶ್ಲೋಕಗಳನ್ನ ಕಲಿಯೋದು, ಸ್ತೋತ್ರಗಳನ್ನ ಕಲಿಯೋದು ತುಂಬಾ ಉಪಯೋಗ. ಅದು ಸ್ತೋತ್ರದ್ದು. ಮಾನಸ ಪೂಜೆಯಲ್ಲಿ ನೀವು ಅವನ ಜೊತೆ ಡೈರೆಕ್ಟ್ ಇಂಟರಾಕ್ಷನ್ ರೀತಿಯಲ್ಲಿ ಮಾಡುವಂಥದ್ದಾಗ್ಬೇಕು. ಯಾವ ರೀತಿ ಇಂಟರಾಕ್ಟ್ ಮಾಡ್ಬೇಕು ಅದು ನಿಮಗೆ ಬಿಟ್ಟಿದೆ. ನೀವು ಯಾ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಇಂಟರಾಕ್ಟ್ ಮಾಡ್ತಾರೆ. ಒಬ್ಬೊಬ್ರು ತಂದೆ ಮಗನ ರೀತಿಯಲ್ಲಿ ಮಾತಾಡ್ತಾರೆ, ಇನ್ನೊಬ್ಬೊಬ್ರು ಫ್ರೆಂಡ್ಸ್ ರೀತಿಯಲ್ಲಿ ಮಾತಾಡ್ತಾರೆ. ಭಾವಗಳು ಬೇರೆ ಬೇರೆ.
ಹೋಗೋ ಬಾರೋ ಫ್ರೆಂಡ್ಸ್ ತರ ಮಾತಾಡಬಹುದು ಒಬ್ಬೊಬ್ರು, ಅರ್ಜುನ ಕೃಷ್ಣ ಇದ್ದ ಹಾಗೆ. ಇನ್ನೊಬ್ಬೊಬ್ರು ತಾಯಿ ಮಗನಂತೆ ಮಾತಾಡಬಹುದು. ಸೊ ಅದು ಭಾವ, ಒಬ್ಬೊಬ್ಬರ ರೀತಿ ಒಬ್ಬೊಬ್ಬರ ಭಾವ. ಮೀರಾಬಾಯಿ ಗಂಡನಂತೆ ಭಾವಿಸಿದ್ರೆ, ರಾಮಕೃಷ್ಣ ಪರಮಹಂಸರು ತಾಯಿಯಂತೆ ಭಾವಿಸಿದ್ರು. ಸೊ ಭಗವಂತನನ್ನ ನೀವು ಯಾವ ಭಾವದಲ್ಲಿ ಬೇಕಾದ್ರೂ ನೋಡ್ಬೋದು, ಮಾತಾಡ್ಬೇಕು. You should form a relationship basically. So ಆ ಸಂಬಂಧವನ್ನ, ಬಾಂಧವ್ಯವನ್ನ ಬೆಳೆಸೋದಕ್ಕೆ ಯಾವ ಭಾಷೆ ಯಾವ ರೀತಿ ಆದ್ರೂ ಪರವಾಗಿಲ್ಲ. ಅಂಡ್ ಇದು ಅಗೇನ್ ಏನಂದ್ರೆ, ಇದು ವೈದಿಕ ಪದ್ಧತಿಯಂತೆ ಯಾವ ರೀತಿ ಮಾಡ್ತಾ ಹೋದ್ರೆ, ಬಾಹ್ಯ ಪೂಜೆಯನ್ನು ಹೇಗೆ ಮಾಡ್ಬೇಕು ಅದನ್ನೇ ಮಾನಸದಲ್ಲಿ ಮಾಡ್ತಾ ಈಸಿ ಗೈಡ್ ಲೈನ್ ನ ಕೊಟ್ಕೊಂಡು ಹೋಗಿದ್ದಾರೆ. ಈ ರೀತಿ ಮಾಡಿದ್ರೆ ಅಲ್ಲ, ಟೈಮ್ ಟೆಸ್ಟೆಡ್, ಆರಾಮಾಗಿ ಆಗತ್ತೆ, ವರ್ಕ್ ಆಗತ್ತೆ. ಇದ್ರಲ್ಲಿ ನಂಗೆ ಆ ಇಲ್ಲ ಇಷ್ಟೆಲ್ಲ ಬೇಡ ಅನ್ಸತ್ತೆ, ಐದ್ ಸಾಕು, ಐದ್ ಸಾಕು ಮಾಡ್ಬೋದು. ಇಲ್ಲ ಇದ್ರಲ್ಲಿ ನನ್ಗೆ ಇನ್ನು ಇದೇ ಜಾಸ್ತಿ ಇಂಪಾರ್ಟೆಂಟ್, ಹೆಚ್ಚು ಮಾಡ್ಬೋದು. ಸೊ ಸ್ತುತಿ ಮಾಡೋದೇ ಹೆಚ್ಚು ಇಂಪಾರ್ಟೆಂಟ್, ಮಾಡ್ಬೋದು. ಸೊ ನಿಮ್ಗೆ ಯಾವ್ದು ಇಂಪಾರ್ಟೆಂಟ್, ಏನು ಮಾನಸ ಪೂಜೆ ಉದ್ದೇಶ ಏನು? ಮನಸ್ಸು ಭಗವಂತನ ನೆಲೆಸ್ಬೇಕು, ಸದ್ಭಾವನೆಯನ್ನ ಬೆಳೆಸ್ಬೇಕು, ಚಿತ್ತಶುದ್ಧಿ ಆಗಬೇಕು, ಚಿತ್ತ ಏಕಾಗ್ರತೆ ಬರಬೇಕು. ಆದಷ್ಟು ನಾನು ಒಳ್ಳೆಯ ಒಂದು ಧಾರ್ಮಿಕ ಧಾರ್ಮಿಕ ವ್ಯಕ್ತಿಯಾಗಿ ಸುತ್ತ ಧರ್ಮದ ದಾನ ಧರ್ಮವನ್ನು ಮಾಡುವಂತ ಇದ ಮಾಡೋದಕ್ಕೆ ನೀವು ಯಾವ ರೀತಿ ಬೇಕಾದ್ರೂ ಮಾಡಿ, ಇದು ಉದ್ದೇಶ. ಆ ಉದ್ದೇಶವನ್ನು ಇಟ್ಕೊಂಡು ಯಾವ ತರ ಸಮಯ ಆಯ್ತಾ ಪ್ರದೀಪ್ ಜಿ?
ಕೊನೆಯ ಪ್ರಶ್ನೆ ಒಂದು ತಗೋಬಹುದು.
ಹಾ, ಯಾವ್ದು ಯೂಟ್ಯೂಬ್ ಅಥವಾ ಇಲ್ಲಿ ಯಾರನ್ನ
ಇಲ್ಲಿ ಅನ್ಮ್ಯೂಟ್ ಮಾಡ್ತಾ ಇದೀವಿ. ಬಾಲಾಜಿ ಅನ್ನೋರು ಕೇಳಿದ್ದಾರೆ, ಅನ್ಮ್ಯೂಟ್ ಮಾಡ್ಕೋಬಹುದು ಬಾಲಾಜಿ ಅವರು.
ಹಾ ಸರ್ ಗುರೂಜಿ ನಮಸ್ಕಾರ.
ನಮಸ್ಕಾರ.
ಆ, ಅಂದ್ರೆ ನಮ್ ಹೆ- ಹೆಂಗ್ ಹೆಣ್ಮಕ್ಳು ಕೇಶವನಾಮಗಳು ಹೇಳ್ಕೋಬಾರ್ದು, ಪ್ಲಸ್ ಗಂಟೆ ಹೊಡಿಬಾರ್ದು ಅಂತಾರಲ್ವಾ, ಅದೇನು ರೀಸನ್?
ಅದೇ ನಾನು ಇವತ್ತು ಶುರುಲೇ ಹೇಳಿದೆ, ಪೂಜಾ ಪದ್ಧತಿ ಬೇರೆ, ಮಾನಸಿಕ ಪೂಜಾ ಬೇರೆ. ಪೂಜಾ ಪದ್ಧತಿಯಲ್ಲಿ ಒಂದಷ್ಟು ವಿಚಾರಗಳು, ಯಾರು ಏನ್ ಮಾಡ್ಬೇಕು, ಯಾರ್ ಒಂದೊಂದ್ ಕಡೆ ಮಾಡ್ತಾರೆ, ಒಂದೊಂದ್ ಕಡೆ ಮಾಡೋದಿಲ್ಲ.
ಹಾ,
ಇದು ಆ ಏನಂತ ಹೇಳ್ತಾರೆ ಅಂದ್ರೆ ಸಂಪ್ರದಾಯದಲ್ಲಿ ಬಂದಿರುವಂತದ್ದು, ಪರಂಪರೆಯಲ್ಲಿ ಬಂದಿರುವಂತದ್ದು. ಒಂದೊಂದ್ ಕಡೆ ಈಗ ಹೇಳ್ದ ಹಾಗೇನೆ ಪೂಜಾ ಪದ್ಧತಿಯಲ್ಲಿ ಈಗ ಹಿಂದೆ ಹೇಳಿದವರು ನಾರ್ತ್ ಇಂಡಿಯಾದಲ್ಲಿ ಒಂಥರ ಮಾಡ್ತಾರೆ, ಸೌತ್ ಇಂಡಿಯಾದಲ್ಲಿ ಒಂದ್ ಕಡೆ ಒಂಥರ ಮಾಡ್ತಾರೆ, ಈಸ್ಟ್ ಅಲ್ಲಿ ಒಂಥರ. ಸೊ ನಮ್ಮ ಮನೆಯಲ್ಲಿ ಸುತ್ತಮುತ್ತ ಈ ರೀತಿಯಲ್ಲಿ ಮಾಡಿರುವಂತದ್ದು ನಾವು ನೋಡಿರೋದ್ರಿಂದ ಈ ರೀತಿ ಇದೆ. ನಾವು ಯಾರೋ ಒಬ್ಬರನ್ನ ನಂಬಿ ಈ ರೀತಿ ಪೂಜೆ ಮಾಡೋದಕ್ಕೆ ಕರೆಸಿದಾಗ ಅವ್ರು ಏನ್ ಹೇಳ್ತಾರೋ ಅದನ್ನ ಮಾಡ್ಬಿಡೋದು ಒಳ್ಳೇದು. ಶ್ರದ್ಧೆಯಿಂದ ಮಾನಸಿಕವಾಗಿ ಮಾಡ್ತಾರೆ, ಎಲ್ಲವನ್ನ ಮಾಡಬಹುದು. ಮಾನಸಿಕವಾಗಿ ಮಾಡಕ್ ಏನೂ ಮಾಡಬಾರ್ದು ಅಂತಿಲ್ಲ, ಎಲ್ಲವನ್ನ ಮಾಡಬಹುದು. ಪರಮಾತ್ಮನಿಗೆ ನನ್ನನ್ನ ನಾನು ಅರ್ಪಿಸ್ಕೊಳ್ಳುವಂಥದ್ದು. ಸೊ ಹಾಗಾಗಿ ಪೂಜಾ ಪದ್ಧತಿಯ ಬಗ್ಗೆ ವಿಚಾರ ಬೇಕು ಅಂದ್ರೆ ಯಾರು ಇನ್ನೂ ಹೆಚ್ಚು ಪೌರೋಹಿತ್ಯವನ್ನ ಹೆಚ್ಚು ಕಲ್ತಿರುವಂತವ್ರು, ಒಂದೊಂದು ವಿಧಿಯನ್ನು ಯಾಕೆ ಏನು ಅಂತ ತಿಳಿದವ್ರನ್ನ ಕೇಳಿದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಎಲ್ಲವೂ ಕೂಡ ನನಗೂ ಗೊತ್ತಿಲ್ಲ. ಬಟ್ ಮಾನಸಿಕ ಪೂಜೆಗಂತೂ ಗ್ಯಾರಂಟಿ ಹೇಳ್ಬೋದು ಯಾವ ರೀತಿ ಮಾಡಬಹುದು.
ಆಯ್ತು, ನಮಸ್ಕಾರ.
ಸಮಯ ಆಗಿದೆ ಪ್ರಮೋದ್ ಜಿ.
ಹಾಗಾದ್ರೆ ಇಲ್ಲಿಗೆ ಮೂರು ದಿನ ಮುಗೀತು. ನಾಳೆ ಕೊನೆಯ ದಿನ, ಅದ್ಭುತವಾದಂತಹ ಎರಡು ಶ್ಲೋಕಗಳನ್ನ ಹೊತ್ತು ನಾಳೆ ಬರ್ತೀವಿ. ನಾಳೆ ಪೂಜೆಯ ನಂತರ ಆ ಮನಸ್ಸು ಯಾವ ಒಂದು ಜ್ಞಾನದಲ್ಲಿ ನೆಲೆ ನಿಲ್ಲಿಸಬೇಕು ಹಾಗೂ ಕ್ಷಮಾಯಾಚನೆ ಎರಡನ್ನ ಇಟ್ಕೊಂಡು ನಾಳಿನ ಒಂದು ಕಾರ್ಯಕ್ರಮ ಕೂಡ. ಧನ್ಯವಾದಗಳು. ಎಲ್ಲರೂ ಕೂಡ ನಾಳೆ ಕೊನೆಯ ದಿನ ಆಗಿರೋದ್ರಿಂದ ಹೆಚ್ಚು ಜನ ಬರಬೇಕು, ಪೂರ್ಣ ಇದ್ದು ಈ ಜ್ಞಾನ ಪ್ರಸಾದವನ್ನ ಪರಿಪೂರ್ಣವಾಗಿ ಸ್ವೀಕರಿಸಿ ಹೋಗ್ಬೇಕು ಅಂತ ಪ್ರಾರ್ಥನೆ.